ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಪನ್ನೀರ್ ಮಸಾಲ ಅಥವಾ ಪನ್ನೀರ್ ಗ್ರೇವಿ ಮಾಡ್ತಾಯಿದ್ದೀನಿ ನೋಡಿ. ಇದು ಡಾಬಾ ಸ್ಟೈಲ್ದಿರುತ್ತೆ, ತುಂಬ ಕಲರ್ಫುಲ್ಲಾಗಿರುತ್ತೆ, ಸ್ಪೈಸಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದು ಚಪಾತಿ, ಪುಲ್ಕ, ಪೂರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತಿನ್ನಲಿಕ್ಕೆ ನೋಡಲಿಕ್ಕೆಲ್ಲ ರುಚಿಯಾಗಿ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳಿ. ಮತ್ತು ನಾನಿವಾಗ 400 ಗ್ರಾಮ್ಸ್ ಪನ್ನೀರ್ ತೊಗೊಂಡಿದ್ದೀನಿ. ಇದನ್ನ ದೊಡ್ಡ ಕ್ಯೂಬಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಚಿಕ್ಕ ಚಿಕ್ಕದು ಬೇಕಾದ್ರೂ ಮಾಡ್ಕೋಬೋದು. ಇದನ್ನ ಕಟ್ ಮಾಡೋಕ್ಕೂ ಮುಂಚೆ ನಾವು ಬೆಚ್ಚಗಿರೋ ನೀರಲ್ಲಿ ತೊಳ್ಕೊಬೇಕು ಫಸ್ಟು. ಅದನ್ನ ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಪೌಡರ್ಸ್ ಎಲ್ಲ ಮಿಕ್ಸ್ ಮಾಡಬೇಕು. ಅರಿಶಿನ ಪುಡಿ, ಅಚ್ಕಾರದ ಪುಡಿ, ಮೆಣಸಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ನಾವು ಬೆರಳಿನ ಸಹಾಯದಿಂದನೇ ಮಿಕ್ಸ್ ಮಾಡಬೇಕು. ಸ್ಪೂನೆಲ್ಲ ಯೂಸ್ ಮಾಡಬಾರ್ದು ಇದಕ್ಕೆ. ಸ್ಪೂನೆಲ್ಲ ಯೂಸ್ ಮಾಡೋದ್ರಿಂದ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಮತ್ತು ಒಂದು ಬಾಣಲಿ ತೊಗೋಬೇಕು, 2 ಸ್ಪೂನ್ ಎಣ್ಣೆ ಹಾಕಬೇಕು, 1 ಸ್ಪೂನ್ ತುಪ್ಪ ಹಾಕಬೇಕು. ಇದಕ್ಕೆಲ್ಲ ಸ್ಪೈಸಸ್ ಹಾಕಬೇಕು ಫ್ರೆಂಡ್ಸ್. ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು, ಅನಾನಸ್ ಹೂವು ಮತ್ತು ಶಾಹಿ ಜೀರಾ, ಪಲಾವ್ ಎಲೆ ಎಲ್ಲನೂ ಹಾಕಿ ಸ್ವಲ್ಪ ಹುರಿಬೇಕು ನೋಡಿ. ಇದನ್ನೆಲ್ಲ ಹಾಕಿ ಹುರಿದು ಫುಲ್ಲು ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹೇಗೆ ಹುರಿಬೇಕು ಅಂದರೆ ಗೋಲ್ಡನ್ ಬ್ರೌನ್ ಬರಬೇಕು, ಫುಲ್ಲು ಸ್ವಲ್ಪ ರೆಡ್ ಆಗಬೇಕು. ಬ್ರೌನ್ ಬರೋರ್ಗು ಹುರಿದು ಅದಕ್ಕೆ ನಾವು ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಹುರಿಬೇಕು ಫ್ರೆಂಡ್ಸ್. ಆಮೇಲೆ ಅರಿಶಿನ ಪುಡಿ, ಕಾಶ್ಮೀರಿ ಚಿಲ್ಲಿ ಪೌಡರು ಮತ್ತು ಜೀರಿಗೆ ಪುಡಿ, ಧನಿಯಾ ಪುಡಿ, ಕಡಲೆ ಹಿಟ್ಟು 2 ಸ್ಪೂನು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ. ಅದು ತಳ ಹಿಡಿಯುತ್ತೆ, ಸೀದಂಗಾಗುತ್ತೆ, ಹಾಗಾಗಿ ತಿರುಗಿಸ್ತಾನೆ ಇರಬೇಕು ಫ್ರೆಂಡ್ಸ್. ಆಮೇಲೆ ಇದಕ್ಕೆ ಟೊಮೆಟೊ ಪ್ಯೂರಿ ಹಾಕಬೇಕು. 3ರಿಂದ 4 ಟೊಮೆಟೊ ರುಬ್ಕೊಂಡು ಅದ್ರ ಪ್ಯೂರಿ ಹಾಕಬೇಕು. ತಿರುಗಿಸ್ತಾನೆ ಇರಬೇಕು ಅದನ್ನು ಕೂಡ. ಅದು ಗಟ್ಟಿಯಾಗುತ್ತೆ. ಒಂದು 10 ನಿಮಿಷ ಸಣ್ಣ ಉರಿಲಿ ಕುದಿಸ್ತಾ ಇದ್ದರೆ ಅದು ಕೂಡ ಗಟ್ಟಿಯಾಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ಕಡ್ದಿರೋ ಅಂಥ ಮೊಸರು ಇರುತ್ತಲ್ಲ ಅದನ್ನ 1ರಿಂದ 2 ಸ್ಪೂನ್ ಹಾಕಬೇಕು. ಗಟ್ಟಿ ಮೊಸರು ಕಡ್ಕೊಬೇಕು, ಇದನ್ನ ಇದಾಗಿರಬಾರ್ದು. ಕಡ್ದಾಕೋದ್ರಿಂದ ಹೊಂದ್ಕೊಳ್ಳುತ್ತೆ ಚೆನ್ನಾಗಿ ಅಂತ ಕಡ್ದಾಕಬೇಕು ಫ್ರೆಂಡ್ಸ್. ಇದಕ್ಕೆ ಗರಂ ಮಸಾಲ ಹಾಕಬೇಕು, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಬೇಕು. 1 ಸ್ಪೂನ್ ಸಕ್ಕರೆ ಹಾಕೋದ್ರಿಂದ ಖಾರ ಎಲ್ಲ ಇರುತ್ತಲ್ಲ, ಸ್ವೀಟ್ನೆಸ್ ಇದ್ದರೆ ಒಂಥರ ಟೇಸ್ಟ್ ಎಕ್ಸ್ಟ್ರಾ ಬರುತ್ತೆ. ಮತ್ತು 1 ಕಪ್ ನೀರು ಹಾಕಬೇಕು. 1 ಕಪ್ ಅಂದರೆ ನಿಮ್ಗೆ ಹೇಗೆ ಅಳತೆ ಬೇಕು ಹಾಗೆ, ತೆಳ್ಳಗೆ ಬೇಕಂದರೆ ತೆಳ್ಳೆ ಮಾಡ್ಕೊಳ್ಳಿ, ಇಲ್ಲ ಗಟ್ಟಿಗೆ ಬೇಕಂದರೆ ಗಟ್ಟಿಗೆ. ನಿಮ್ಮಲ್ಲಿ ಹೇಗಿರ್ತಾರೆ ಮೆಂಬರ್ಸು ಅದ್ರ ಮೇಲೆ ಹಾಕ್ಕೊಂಡು 5 ನಿಮಿಷ ಸಣ್ಣ ಉರಿಲೇ ಕುದಿಸಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಬಾಣಲಿಗೆ ತುಪ್ಪ ಹಾಕಬೇಕು. ತುಪ್ಪ ಹಾಕಿ ನಾವು ಆಗಲೇ ಮ್ಯಾರಿನೇಟ್ ಮಾಡಿರ್ತೀವಲ್ಲ ಪನ್ನೀರ್ ಕ್ಯೂಬ್ಸ್ ಇರುತ್ತಲ್ಲ, ಪನ್ನೀರ್ ಕ್ಯೂಬ್ಸ್ನ ಹಾಕಿ ಮೇಲೆ ಕೆಳಗೆ ಮಾಡಿ ಒಂದು 2-3 ನಿಮಿಷ ಅದನ್ನ ಫ್ರೈ ಮಾಡ್ಕೋಬೇಕು ನಾವು ಚೆನ್ನಾಗಿ ತುಪ್ಪದಲ್ಲೇ. ನೋಡಿ, ಹೀಗೆ ಮಾಡಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದ್ನ ನಾವು ಅದು ಗ್ರೇವಿ ಮಾಡಿ ಸಣ್ಣ ಉರಿಲಿ ಬೇಯ್ತಿದೆಯಲ್ಲ ಆ ಗ್ರೇವಿಗೆ ಹಾಕಬೇಕು ಫ್ರೆಂಡ್. ಹಾಕಿ ಅದಕ್ಕೆ ಕಸೂರಿ ಮೇಥಿ ಹಾಕಬೇಕು ಲಾಸ್ಟಲ್ಲಿ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ, ಪನ್ನೀರ್ ಕ್ಯೂಬ್ಸ್ ಹಾಕಿದ್ರೆ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye friend.